ಸೊ ಬನ್ನಿ, ನಾನಿವತ್ತು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಪಠ್ಯಕ್ರಮದ ವಿವರಣೆಯನ್ನು, ಅಂದರೆ ಥೇರಿ ಕ್ಲಾಸ್ನ ಥೇರಿನ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಬೇರೆ ಎಲ್ಲ ಕ್ಲಾಸಸ್ನ ನೋಡ್ತಾ ಇರ್ತೀರ, ಆವಾಗ ಆವಾಗ ಅವ್ರು ಹೆಂಗೆ ಮಾಡ್ತಾರೆ ಅಂದರೆ ಕ್ವಶನ್ಸ್ನ ತಂದುಬಿಟ್ಟು ಆನ್ಸರ್ ಹೇಳಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಕೂಡ ಮಾಡಿರ್ತಾರೆ. ಸೊ ನಾವು ಯಾಕೆ ಥೇರಿನ ನೋಡಬಾರ್ದು ಅಂತ, ಸೊ ಥೇರಿ ಕ್ಲಾಸ್ನ ಮಾಡಿ ಥೇರಿ ಕ್ಲಾಸ್ನ ಹೇಳಬೇಕು, ಥೇರಿ ಓದಬೇಕು ಅಂದ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ಬೋದು, ಇದು ವಾಮದೇವಪ್ಪ ಸರ್ ಅವ್ರ ಪುಸ್ತಕ ಇದೆ. ಇಲ್ಲಿ ಬಂದುಬಿಟ್ಟು ಟೋಟಲಾಗಿ ಒಂಬತ್ತು ಲೆಸನ್ಸ್ ಇದೆ, ಅಂದರೆ ಒಂಬತ್ತು ಅಧ್ಯಾಯಗಳಿವೆ ಇಲ್ಲಿ. ಅದರಲ್ಲಿ ಮೊದಲನೇದು ಬಂದುಬಿಟ್ಟು ಶೈಕ್ಷಣಿಕ ಮನೋವಿಜ್ಞಾನ ಅಂತ. ಮೊದಲನೇದು ಒನ್ ಪಾಯಿಂಟ್ ಒನ್ ಮನೋವಿಜ್ಞಾನದ ಅರ್ಥ, ವ್ಯಾಪ್ತಿ ಮತ್ತು ಪ್ರಮುಖ ಶಾಖೆಗಳು ಅಂತ ಇದೆ. ಸೊ ನಾನು ಮೊದಲನೇದಾಗಿ ಒನ್ ಪಾಯಿಂಟ್ ಒನ್ ಮನೋವಿಜ್ಞಾನದ ಅರ್ಥ, ವ್ಯಾಪ್ತಿ ಹಾಗೂ ಪ್ರಮುಖ ಶಾಖೆಗಳು, ಈ ಒನ್ ಪಾಯಿಂಟ್ ಒನ್ ಮಾತ್ರ ಇವತ್ತು ಥೇರಿನ ಓದ್ ಓದ್ತಾ ಇದ್ದೀನಿ. ಒನ್ ಪಾಯಿಂಟ್ ಟು ಮತ್ತು ನೆಕ್ಸ್ಟ್ ಡೇ ನೋಡ್ ನೆಕ್ಸ್ಟ್ ವಿಡಿಯೋ ಅಥವಾ ನೆಕ್ಸ್ಟ್ ಕ್ಲಾಸಲ್ಲಿ ಓದೋಣ, ಓಕೆನಾ? ನೀವಿಲ್ಲಿ ನೋಡ್ಬೋದು, ಟೋಟಲಾಗಿ ಒಂಬತ್ತು ಲೆಸನ್ಸ್ ಇದೆ ಇಲ್ಲಿ. ಓಕೆ, ಸೊ ನನ್ನ ವಾಯ್ಸು ಕ್ಲಿಯರ್ ಇದೆ ಅನ್ಕೋತೀನಿ. ನೀವು ಇದನ್ನು ಈ ಅಧ್ಯಾಯ ಫಸ್ಟ್ ಅಧ್ಯಾಯ ಓದಿದ ಮೇಲೆ ನಿಮ್ಮಲ್ಲಿ ಯಾವ ಯಾವ ಕೌಶಲ್ಯಗಳು ಬೆಳೆಯುತ್ತೆ ಅಂತ ಇದೆ ಇಲ್ಲಿ ನೀವು ನೋಡ್ಬೋದು. ಓಕೆ, ಇಲ್ಲಿ ಯಾವ್ಯಾವ ಕೌಶಲ್ಯ ಬೆಳೆಯುತ್ತೆ ಅಂತ ಇದೆ, ನೀವಿಲ್ಲಿ ಓದಿ ಹ್ಞೂ ನೋಡಿ ಏನೇನು ತಿಳ್ಕೊತೀರಾ, ಯಾವ್ಯಾವ ಸಾಮರ್ಥ್ಯಗಳು ನಿಮ್ಮಲ್ಲಿ ಬೆಳೆಯುತ್ತೆ ಅಂತ ಇದೆ. ನೀವಿಲ್ಲಿ ನೋಡ್ಬೋದು, ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಅಂತ ಇದೆ. ಇಲ್ಲಿ ಮೊದಲನೇದಾಗಿ ಸಾರಿ ಮನೋವಿಜ್ಞಾನದ ಅರ್ಥ ಪೀಠಿಕೆ ನೋಡಿ. ಈ ಅಧ್ಯಾಯ ಈ ಅಧ್ಯಾಯದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ, ವ್ಯಾಪ್ತಿ, ಶಿಕ್ಷಣ ಕ್ಷೇತ್ರಕ್ಕೆ ಇದರ ಕೊಡುಗೆ ಹಾಗೂ ಮನೋವೈಜ್ಞಾನಿಕ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ಮನೋವಿಜ್ಞಾನದ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ ಅಂತ ಇದೆ. ಓಕೆ, ಮೊದಲನೇದಾಗಿ ಮನೋವಿಜ್ಞಾನದ ಅರ್ಥ. ನೀವು ಬೇರೆ ಕ್ಲಾಸಸ್ ಎಲ್ಲ ನೋಡಿದಾಗ ನಿಮಗಲ್ಲಿ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ ತಂದುಬಿಟ್ಟು ಎಕ್ಸ್ಪ್ಲೇನ್ ಕೂಡ ಮಾಡಿರ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಯೂಟ್ಯೂಬರ್ಸ್ ಇದ್ದಾರೆ, ತುಂಬ ಚಾನಲ್ಸ್ಗಳು ಕೂಡ ಇದ್ದಾವೆ.
ಸೊ ನಾನು ಮೊದಲನೇ ಸಾರಿ ಪ್ರಯತ್ನ ಮಾಡ್ತಾ ಇದ್ದೀನಿ, ಓಕೆನಾ? ನೋಡಿ, ಮನೋವಿಜ್ಞಾನದ ಅರ್ಥ. ಮನೋವಿಜ್ಞಾನ ಪದವನ್ನು ಇಂಗ್ಲೀಷಿನ psychology ಎಂಬ ಪದಕ್ಕೆ ಸಮಾನವಾಗಿ ಬಳಸುತ್ತಿದ್ದೇವೆ. ಜರ್ಮನ್ ತತ್ವಜ್ಞಾನಿ ರುಡಾಲ್ಫ್ ಗೋಕೆಲ್ರವರು ಹದಿನೈದು ನೂರ ತೊಂಬತ್ತರಲ್ಲಿ psychology ಎಂಬ ಪದವನ್ನು ರಚಿಸಿದರು ಮತ್ತು ಬಳಸಿದರು. ಈ ಪದವು ಸೈಖೆ ಮತ್ತು ಲಾಗಸ್ ಎಂಬ ಗ್ರೀಕ್ ಪದಗಳಿಂದ ಬಂದಿದೆ. ಸೈಖೆ ಎಂದರೆ ಆತ್ಮ, ಲಾಗಸ್ ಎಂದರೆ ವಿಜ್ಞಾನ ಅಥವಾ ಅಧ್ಯಯನ ಎಂದರ್ಥ. ಆದ್ದರಿಂದ ಮನೋವಿಜ್ಞಾನದ ಅರ್ಥವನ್ನು ಆತ್ಮದ ವಿಜ್ಞಾನ ಅಥವಾ ಆತ್ಮದ ಅಧ್ಯಯನ ಎಂದು ಪರಿಗಣಿಸಲಾಗಿತ್ತು. ಮೊದಲನೇ ಸಾರಿ ಈ ಮನೋವಿಜ್ಞಾನ ಎಂಬ ಪದವನ್ನು ಯಾರು ಬಳಸಿದ್ರು ಅಂದರೆ ರುಡಾಲ್ಫ್ ಗೋಕೆಲ್. ಇವರು ಜರ್ಮನ್ ತತ್ವಜ್ಞಾನಿ. ಎಷ್ಟರಲ್ಲಿ ಅಂತ ಕೇಳಿದರೆ ಹದಿನೈದು ನೂರ ತೊಂಬತ್ತರಲ್ಲಿ ಅಂತ ಹೇಳ್ಬೋದು. ಅದಾದಮೇಲೆ ಆ ಮನೋವಿಜ್ಞಾನದ ಅರ್ಥ ಅದು ಯಾವ ಭಾಷೆ ಅಂದರೆ ಯಾವ ಪದಗಳಿಂದ ಬಂದಿದೆ ಅಂತ ಇದೆ. ಓಕೆ, ಸಾರಿ, ಶೇಕ್ ಏನು ಮಾಡಲ್ಲ. ಇವಾಗ ಕರೆಕ್ಟ್ ಇದೆನಾ? ಸ್ವಲ್ಪ ಶೇಕ್ ಆಗ್ತಾನೂ ಇದೆ, ಕರೆಕ್ಟ್ ಇಲ್ಲ ಅನ್ಕೋತೀನಿ. ಕರೆಕ್ಟ್ ಇದೆನಾ ಇವಾಗ? ಕ್ಲಿಯರ್ ಇದೆನಾ? ವಿಡಿಯೋ ಕ್ಲಿಯರಾಗಿ ಕಾಣಿಸ್ತಾ ಇದೆನಾ ಎಲ್ಲರಿಗೂ? ಓಕೆ, ಕ್ಲಿಯರಾಗಿ ಕಾಣಿಸ್ತಾ ಇದೆನಾ? ಸ್ವಲ್ಪ ಶೇಕ್ನೂ ಆಗ್ತಾ ಇದೆ, ಸಾರಿ. ಹ್ಞೂ ಇವಾಗ ಸೊ ನೋಡಿ, ಮನೋವಿಜ್ಞಾನದ ಅರ್ಥವನ್ನು ನಾವು ಆತ್ಮದ ವಿಜ್ಞಾನ ಅಥವಾ ಆತ್ಮದ ಅಧ್ಯಯನ ಎಂದು ಪರಿಗಣಿಸಲಾಗಿತ್ತು. ನಮಗೆ ತಿಳಿದಿರುವಂತೆ ಮನೋವಿಜ್ಞಾನವು ಇತ್ತೀಚೆಗೆ ಒಂದು ಸ್ವತಂತ್ರ ವಿಷಯವಾಗಿ ಅಭಿವೃದ್ಧಿ ಹೊಂದಿದೆ. ಹಿಂದೆ ಇದನ್ನು ತತ್ವಶಾಸ್ತ್ರದ ಒಂದು ಶಾಖೆಯನ್ನಾಗಿ ಅಧ್ಯಯನ ಮಾಡುತ್ತಿದ್ದರಂತೆ. ನೋಡಿ, ಹಿಂದೆ ಇದನ್ನು ಒಂದು ತತ್ವಶಾಸ್ತ್ರದ ಅಧ್ಯಯನವಾಗಿ ಅಧ್ಯಯನ ಮಾಡ್ತಾ ಇದ್ದರಂತೆ. ಓಕೆನಾ? ಸಂಧ್ಯಾ ಸುರೇ ಸುರಕ್ಷಾ, ಓಕೆ, thank you. ಅಂದಿನ ತತ್ವಶಾಸ್ತ್ರಜ್ಞರು ಆತ್ಮದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಆಸಕ್ತರಾಗಿದ್ದರು. ಮೊದಲು ತತ್ವ ಮೊದಲ ತತ್ವಶಾಸ್ತ್ರಜ್ಞ ಯಾರ್ರೀ? ಡೆಮೊಕ್ರೆಟಿಸ್. ಇವರ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಆತ್ಮದ ಕಣಗಳು ಮತ್ತು ದೇಹದ ಕಣಗಳಿಂದ ಮಾಡಲ್ಪಟ್ಟಿದ್ದಾನೆ ಎಂದು ವಾದಿಸುತ್ತಾರೆ. ಆದರೆ ಆತ್ಮದ ಸ್ವರೂಪವನ್ನು ನಿರ್ದಿಷ್ಟ ಪದಗಳಲ್ಲಿ ವ್ಯಾಖ್ಯಾನಿಸಲಿಲ್ಲ. ಆದ್ದರಿಂದ ನಂತರದ ತತ್ವಶಾಸ್ತ್ರಜ್ಞರು ಈ ಅಭಿಪ್ರಾಯವನ್ನು ಒಪ್ಪಿಕೊಳ್ಳಲಿಲ್ಲ ಮತ್ತು ಆತ್ಮದ ವಿಜ್ಞಾನವೆಂಬ ಮನೋವಿಜ್ಞಾನದ ವ್ಯಾಖ್ಯವನ್ನು ಕೈಬಿಟ್ಟರು. ಹಲೋ, ಅಂದಿನ ತತ್ವಶಾಸ್ತ್ರಜ್ಞರು ಮನೋವಿಜ್ಞಾನಕ್ಕೆ ಮನಸ್ಸಿನ ವಿಜ್ಞಾನ ಅಥವಾ ಮನಸ್ಸಿನ ಅಧ್ಯಯನ ಎಂಬ ವ್ಯಾಖ್ಯೆ ನೀಡಿದರು. ಕೆಲವು ಕಾಲ ಈ ವ್ಯಾಖ್ಯೆ ಹೆಚ್ಚು ಪ್ರಚಲಿತವಾಗಿತ್ತು. ಆದರೆ ನಂತರ ಮನಸ್ಸಿನ ಸ್ವರೂಪವನ್ನು ಅರಿಯುವುದು ತುಂಬ ಕಷ್ಟ ಮತ್ತು ಅದನ್ನು ಪ್ರಯೋಗಕ್ಕೊಳಪಡಿಸುವುದು ಸಾಧ್ಯವಿಲ್ಲ ಎಂಬ ಅಭಿಪ್ರಾಯದ ಆಧಾರದ ಮೇಲೆ ಮನಸ್ಸಿನ ವಿಜ್ಞಾನ ಎಂಬ ವ್ಯಾಖ್ಯೆಯನ್ನು ಸಹ ಕೈಬಿಡಲಾಯಿತು. ಪ್ರತಿಯೊಬ್ಬ ವ್ಯಕ್ತಿಯು ದಿನನಿತ್ಯ ಹಲವಾರು ಚಟುವಟಿಕೆಗಳಲ್ಲಿ ತೊಡಗಿರುತ್ತಾನೆ. ಅವನು ಬಾಹ್ಯ ಪರಿಸರದ ಪ್ರಭಾವಗಳಿಗೆ ಪ್ರಜ್ಞಾನುಸ್ಥಿತಿಯಲ್ಲಿ ಪ್ರತಿಕ್ರಿಯಿಸುತ್ತಾನೆ. ಆದರೆ ಇದರ ಹಿನ್ನೆಲೆಯಲ್ಲಿ ಮನೋವಿಜ್ಞಾನವನ್ನು ಪ್ರಜ್ಞಾನುಭವದ ವಿಜ್ಞಾನವೆಂದು ಕರೆದರು. ನಂತರ ಬಂದಂತಹ ಮನೋವಿಜ್ಞಾನಿಗಳು ಪ್ರಜ್ಞಾನುಸ್ಥಿತಿ ಸಮಗ್ರ ವ್ಯಕ್ತಿತ್ವದ ಒಂದು ಭಾಗವಾಗಿರುತ್ತದೆಯೇ ವಿನಃ ಸಂಪೂರ್ಣ ಚಿತ್ರಣ ನೀಡುವುದಿಲ್ಲವೆಂದು ಈ ವ್ಯಾಖ್ಯೆಯನ್ನು ಸಹ ಅಲ್ಲಗಳೆದರು. ಪ್ರಜ್ಞಾನುಸ್ಥಿತಿಯ ಚಟುವಟಿಕೆಗಳನ್ನು ಮಾತ್ರ ವೀಕ್ಷಿಸುವುದರಿಂದ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ವ್ಯಕ್ತಿಯ ಅರೆ ಪ್ರಜ್ಞಾವಸ್ಥೆ ಸಬ್ ಕಾನ್ಸಿಯಸ್ ಮತ್ತು ಸೂಪ್ತ ಸೂಪ್ತ ಪ್ರಜ್ಞಾವಸ್ಥೆ ಅನ್ಕಾನ್ಸಿಯಸ್ ಈ ಎರಡು ಸ್ಥಿತಿಗಳನ್ನು ಗಣನೆಗೆ ತೆಗೆದುಕೊಳ್ಳದೇ ಇರುವುದರಿಂದ ವ್ಯಕ್ತಿಯ ಸಂಪೂರ್ಣ ಚಿತ್ರಣ ಪಡೆಯಲು ಸಾಧ್ಯವಾಗುವುದಿಲ್ಲ ಎಂಬ ಅಭಿಪ್ರಾಯಕ್ಕೆ ಬರಲಾಯಿತು. ನೋಡಿ, ಮೊದಲನೇದಾಗಿ ಮನಸ್ಸಿನ ಅಧ್ಯಯನ ಅಂತ ಹೇಳಿದ್ರು, ಅದು ಕೂಡ ಕೈ ಬಿಟ್ಟರು. ಆಮೇಲೆ ಪ್ರಜ್ಞಾನು ಸ್ಥಿತಿ ಅಂತ ಹೇಳಿದ್ರು, ಅದನ್ನು ಕೂಡ ಕೈ ಬಿಡ್ತಾರೆ. ಯಾಕಂದರೆ ವ್ಯಕ್ತಿ ಅರೆ ಪ್ರಜ್ಞಾವಸ್ಥೆ ಮತ್ತು ಸುಪ್ತ ಪ್ರಜ್ಞಾವಸ್ಥೆ ಈ ಎರಡನ್ನ ಗಣನೆಗೆ ತೆಗೆದುಕೊಂಡು ಅಧ್ಯಯನ ಮಾಡಬೇಕು ಅಂತ ಹೇಳ್ತಾರೆ. ಸೊ ಈ ಅಭಿಪ್ರಾಯದಿಂದಾಗಿ ಎಲ್ಲ ವ್ಯಾಖ್ಯೆಗಳು ಮನೋವಿಜ್ಞಾನದಲ್ಲಿ ಪ್ರಾಯೋಗಿಕ ಮನೋವಿಜ್ಞಾನದ ಪ್ರಾರಂಭಕ್ಕಿಂತ ಮೊದಲು ಪ್ರತಿಪಾದಿಸಿದವು. ಪುನರುಜ್ಜೀವನವನ್ನು ಪುನರುಜ್ಜೀವನ ಕಾಲದಲ್ಲಿ ಮನೋವೈಜ್ಞಾನಿಕ ಚಿಂತನೆಯಲ್ಲಿ ಮಹತ್ತರವಾದ ಬದಲಾವಣೆಗಳ ಬದಲಾವಣೆಗಳಾಗುವುದರೊಂದಿಗೆ ಮನಃಶಾಸ್ತ್ರ ಒಂದು ವಿಜ್ಞಾನವಾಗಿ ಅಭಿವೃದ್ಧಿ ಹೊಂದಿತು. ಆಗ ಮನಃಶಾಸ್ತ್ರವನ್ನು ವರ್ತನೆಯ ವಿಜ್ಞಾನವೆಂದು ಕರೆದರು. ಈ ಸಂದರ್ಭದಲ್ಲಿ ವುಡ್ವರ್ತ್ ಈ ವ್ಯಕ್ತಿ ಮನೋವಿಜ್ಞಾನವನ್ನು ಕುರಿತು ಈ ರೀತಿ ಹೇಳಿದ್ದಾರೆ. ಯಾರು? ವುಡ್ವರ್ತ್. ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತು, ನಂತರ ತನ್ನ ಮನಸ್ಸನ್ನು ಕಳೆದುಕೊಂಡಿತು, ಅನಂತರ ಅದು ತನ್ನ ಪ್ರಜ್ಞೆಯನ್ನು ಕಳೆದುಕೊಂಡಿತು. ಆದಾಗ್ಯೂ ಅದು ಒಂದು ವಿಧವಾದ ವರ್ತನೆಯುಳ್ಳದ್ದಾಗಿದೆ. ಈ ವ್ಯಾಖ್ಯಾನ ಹೇಳಿದವರು ವುಡ್ವರ್ತ್. ಅಂದರೆ ಈ ರೀತಿ ಮನೋವಿಜ್ಞಾನ ಬೆಳ್ಕೊಂಡು ಬಂತು ಅಂತ ಹೇಳಿದ್ರು. ಮೊದಲು ಯಾವ ರೀತಿ ಅಧ್ಯಯನ ಮಾಡ್ತಾಯಿದ್ರು, ಇವಾಗ ಪ್ರೆಸೆಂಟಲ್ಲಿ ಮನೋವಿಜ್ಞಾನವನ್ನು ನಾವು ಏನಂತ ಅಧ್ಯಯನ ಮಾಡ್ತೀವಿ? ವರ್ತನೆಯ ವಿಜ್ಞಾನ ಎಂದು ಅಧ್ಯಯನ ಮಾಡ್ತೀವಿ. ಓಕೆನಾ?
ಕ್ಲಿಯರ್ ಇಲ್ಲ ಅನ್ಕೋತೀನಿ. ವಿಡಿಯೋ ಕ್ಲಿಯರ್ ಇದೆನಾ? ಓಕೆ. ಮನಃಶಾಸ್ತ್ರವನ್ನು ಒಂದು ವಿಜ್ಞಾನವೆಂದು ಕರೆಯಲು ಕಾರಣವೇನೆಂದರೆ, ಮನೋವಿಜ್ಞಾನವು ವ್ಯಕ್ತಿಗಳ ಮತ್ತು ಗುಂಪಿನ ವರ್ತನೆಯನ್ನು ವಿಶ್ಲೇಷಿಸಲು ಮತ್ತು ಊಹಿಸಲು ಅಗತ್ಯವಾದ ದತ್ತಾಂಶವನ್ನು ಸಂಗ್ರಹಿಸಲು ವೈಜ್ಞಾನಿಕ ವಿಧಾನವನ್ನು ಬಳಸಿಕೊಳ್ಳುತ್ತದೆ. ಇದು ವೀಕ್ಷಿಸಬಹುದಾದ ವರ್ತನೆಗಳನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ಳುತ್ತದೆ. ವಸ್ತುನಿಷ್ಠ ನಿದರ್ಶನ ಅಥವಾ ಸಾಕ್ಷ್ಯಾಧಾರಗಳಿದ್ದಾಗ ಮಾತ್ರ ನೈಜ ವರ್ತನೆಗಳನ್ನು ಸ್ಥಿರಪಡಿಸುತ್ತದೆ. ಮನೋವೈಜ್ಞಾನಿಕ ಸಂಶೋಧನೆಗಳಲ್ಲಿ ವರ್ತನೆಯ ಮೇಲೆ ಪ್ರಭಾವ ಬೀರುವ ಚರಾಂಶಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಲಾಗುತ್ತದೆ ಮತ್ತು ಪ್ರಾಕಲ್ಪನೆಗಳ ಆಧಾರದ ಮೇಲೆ ಕಾರ್ಯಕಾರಣ ಸಂಬಂಧವನ್ನು ಕಂಡುಕೊಳ್ಳಲಾಗುತ್ತದೆ. ಒಂದು ಸನ್ನಿವೇಶದಲ್ಲಿ ಕಂಡುಕೊಂಡಂತಹ ಫಲಿತಾಂಶಗಳನ್ನು ಅಂತಹದ್ದೇ ಸನ್ನಿವೇಶದಲ್ಲಿ ಪರಿಶೀಲಿಸಬಹುದಾಗಿದೆ. ಮಾನವನ ವರ್ತನೆಯನ್ನು ಇದರಿಂದ ನಿಖರವಾಗಿ ಮುನ್ಸೂಚಿಸಲು ಸಾಧ್ಯವಾಗುತ್ತದೆ. No, I am not using laptop. ನನ್ನ ಹತ್ರ ಇರೋದು ಬರೀ ಫೋನ್ ಅಷ್ಟೇ. ನಾನು ಫೋನ್ ಮಾತ್ರ ಯೂಸ್ ಮಾಡ್ತಾ ಇರೋದು. ಆ್ಯಂಡ್ thank you, voice ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ, thank you. ಅಷ್ಟೆಲ್ಲ ಫೆಸಿಲಿಟೀಸ್ ಇಲ್ಲ ನನ್ನ ಕಡೆ, ಸದ್ಯಕ್ಕೆ ಫೋನ್ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಓಕೆ ಓಕೆ ಮುಂದೆ ನೋಡಿ. ಮನೋವಿಜ್ಞಾನವು ಒಂದು ವಿಜ್ಞಾನವಾಗಿ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳಲು, ನಿಯಂತ್ರಿಸಲು ಮತ್ತು ಮುನ್ಸೂಚಿಸಲು ನೆರವಾಗುತ್ತದೆ. ಮನೋವಿಜ್ಞಾನದಲ್ಲಿ ಮಾನವನ ವರ್ತನೆಯನ್ನು ಅಧ್ಯಯನ ಮಾಡಲು ಮತ್ತು ಸಾಂಪ್ರದಾಯಿಕ ಅಭಿಪ್ರಾಯಗಳನ್ನು ಪರೀಕ್ಷಿಸಲು ವೈಜ್ಞಾನಿಕ ವಿಧಾನಗಳನ್ನು ಬಳಸಲಾಗುತ್ತದೆ. ಮನೋವಿಜ್ಞಾನವು ಒಂದು ವರ್ತನಾ ವಿಜ್ಞಾನವಾಗಿದೆ. ಓಕೆ, ವುಡ್ವರ್ತ್ ಅವರು ಕೂಡ ಇದನ್ನೇ ಹೇಳಿದ್ರು. ಇವಾಗ ಮನೋವಿಜ್ಞಾನವನ್ನು ನಾವು ಒಂದು ವರ್ತನಾ ವಿಧಾನವಾಗಿ ಅಧ್ಯಯನ ಮಾಡ್ತೀವಿ. Okay, thank you. ವರ್ತನೆ ಎಂಬ ಪದವನ್ನು ಹೆಚ್ಚು ಪ್ರಚುರಗೊಳಿಸಿದವನು ಅಮೆರಿಕನ್ ಮನೋವಿಜ್ಞಾನಿಯಾದ ಯಾರೇ ಅಮೆರಿಕನ್ ಮನೋವಿಜ್ಞಾನಿ? J B Watson. ಇವನ ಪ್ರಕಾರ ಮನೋವಿಜ್ಞಾನವು ವರ್ತನೆಯ ಅಧ್ಯಯನವಾಗಿದೆ.
ಅವನು ವರ್ತನೆ ಎಂದರೆ ವಸ್ತುನಿಷ್ಠವಾಗಿ ವೀಕ್ಷಿಸಬಹುದಾದ ಯಾವುದೇ ಒಂದು ಕ್ರಿಯೆ ಅಥವಾ ಚಟುವಟಿಕೆ ಎಂಬ ವ್ಯಾಖ್ಯೆ ನೀಡುತ್ತಾನೆ. ಜೀವಿಗಳ ಎಲ್ಲ ಚಟುವಟಿಕೆಗಳು ವರ್ತನೆಯಲ್ಲದೆ ಬೇರೆಯಲ್ಲ, ಇದು ನಿಜ. ವರ್ತನೆಯ ಹಿಂದಿರುವ ಮನಸ್ಸನ್ನು ತಿಳಿಯಲು ಸಾಧ್ಯ. ಮನೋವಿಜ್ಞಾನವೆಂದರೆ ವ್ಯಕ್ತಿಯ, ವಯಸ್ಕರ, ಮಗುವಿನ, ಪ್ರಾಣಿಗಳ ಅಥವಾ ಗುಂಪಿನ ವರ್ತನೆಯನ್ನು ಗಮನಿಸುವುದೆಂದು ವಿಶಾಲವಾದ ಅರ್ಥದಲ್ಲಿ ಹೇಳಲಾಗಿದೆ. ಆದ್ದರಿಂದ ಈಗ ಮನೋವಿಜ್ಞಾನವನ್ನು ಜೀವಿಗಳ ವರ್ತನೆಯ ವಿಜ್ಞಾನವೆಂದು ತಿಳಿಯಲಾಗಿದೆ. ಮನೋವಿಜ್ಞಾನವು ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡುವಾಗ ಅವನ ಬಾಹ್ಯ ಹಾಗೂ ಆಂತರಿಕ ಚಟುವಟಿಕೆಗಳನ್ನು ಗಣನೆಗೆ ತೆಗೆದುಕೊಳ್ಳುತ್ತದೆ. ಮನೋವೈಜ್ಞ ಮನೋವಿಜ್ಞಾನಕ್ಕೆ ವೈಜ್ಞಾನಿಕವಾದ ವ್ಯಾಖ್ಯೆ ನೀಡಲು ಹಲವಾರು ಮನೋವಿಜ್ಞಾನಿಗಳು ಪ್ರಯತ್ನಿಸುತ್ತಾರೆ. ಅವುಗಳಲ್ಲಿ ಕೆಲವು ಕೆಲವರು ಕೊಟ್ಟಂತಹ ವ್ಯಾಖ್ಯೆಗಳು ಇಲ್ಲಿವೆ ನೋಡಿ. ಮೊದಲನೇದಾಗಿ ವುಡ್ವರ್ತ್ ಮತ್ತು ಮಾರ್ಕ್ವೀಸ್ ಅಂತೆ ಇವರು ಕೊಟ್ಟಂತಹ ವ್ಯಾಖ್ಯೆ ನೋಡಿ. ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಧ್ಯಯನವೇ ಮನೋವಿಜ್ಞಾನ. ಮಾನವನ ವರ್ತನೆ ಹಾಗೂ ಮಾನವನ ಅಂತರ್ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ. ಈ ಸೆಕೆಂಡ್ ಒನ್ ವ್ಯಾಖ್ಯೆ ಕೊಟ್ಟವರು ಕ್ರೋ ಮತ್ತು ಕ್ರೋ. ನೋಡಿ, ಕ್ರೋ ಮತ್ತು ಕ್ರೋ ಅವರು ಮಾನವನ ವರ್ತನೆ ಹಾಗೂ ಮಾನವನ ಅಂತರ್ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ ಅಂತ ಹೇಳಿದ್ದಾರೆ. ಅದಾದಮೇಲೆ ನೀವು ನೋಡ್ಬೋದು ಸಿ ಇ ಸ್ಕಿನ್ನರ್ ಅಂತ, ಜೀವನದಲ್ಲಿ ನಾವು ಎದುರಿಸುವ ಎಲ್ಲ ಬಗೆಯ ಸನ್ನಿವೇಶಗಳಿಗೆ ತೋರುವ ಪ್ರ ಪ್ರತಿಕ್ರಿಯೆಯನ್ನು ಕುರಿತು ಅಭ್ಯಾಸಿಸುವುದೇ ಮನೋವಿಜ್ಞಾನ. ಇದನ್ನು ಹೇಳಿದವರು ಸ್ಕಿನ್ನರ್. ಮತ್ತು ಇ ವ್ಯಾಟ್ಸನ್, ಮನೋವಿಜ್ಞಾನವು ವರ್ತನೆಯ ಧನಾತ್ಮಕ ವಿಜ್ಞಾನವಾಗಿದೆ ಎಂದು ಹೇಳ್ತಾನೆ. ಯಾರ್ರಿ? ಇ ವ್ಯಾಟ್ಸನ್. ಆಮೇಲೆ ಇನ್ನೊಂದು ದೊಡ್ಡ ವ್ಯಾಖ್ಯೆ ಹೇಳಿದ್ದಾರೆ, ಯಾರಂದರೆ ಕೆನ್ನೆತ್ ಕ್ಲಾರ್ಕ್ ಮತ್ತು ಜಾರ್ಜ್ ಮಿಲ್ಲರ್ ಅಂತೆ. ನೋಡಿ, ವರ್ತನೆಯ ವೈಜ್ಞಾನಿಕ ಅಧ್ಯಯನವೇ ಮನೋವಿಜ್ಞಾನ. ಹಾವಭಾವಗಳು, ಮಾತು ಮತ್ತು ದೈಹಿಕ ಬದಲಾವಣೆಗಳು ಇಂತಹ ವೀಕ್ಷಣೀಯ ವರ್ತನಾ ಪ್ರಕ್ರಿಯೆಗಳು ಮತ್ತು ಆಲೋಚನೆಗಳು ಹಾಗೂ ಕನಸುಗಳು ಇಂತಹ ಊಹೆಕದ ಪ್ರಕ್ರಿಯೆಯನ್ನು ಅದರ ವಿಷಯ ಒಳಗೊಂಡಿದೆ. ಯಾವುದು? ವರ್ತನೆ ಅಂತ ಹೇಳ್ಬೋದು, ಹೌದಲ್ವಾ? ಸೊ ಇಷ್ಟು ವ್ಯಾಖ್ಯೆಗಳು ಮತ್ತು ಮನೋವಿಜ್ಞಾನದ ಅರ್ಥವನ್ನು ನೋಡಿದ್ವಿ.
ನೋಡಿ, ಮೇಲ್ಕಂಡ ವ್ಯಾಖ್ಯೆಗಳನ್ನು ಗಮನಿಸಿದಾಗ ಮನೋವಿಜ್ಞಾನವು ಜೀವಿಗಳ ಆಂತರಿಕ ಹಾಗೂ ಬಾಹ್ಯ ವರ್ತನೆಗಳನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಒಂದು ವಿಜ್ಞಾನವಾಗಿದೆ. ಜೀವಿಗಳ ವರ್ತನೆಯನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಅದನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುವುದು ಇದರ ಗುರಿಯಾಗಿದೆ. ಮನೋವಿಜ್ಞಾನದ ವ್ಯಾಪ್ತಿ ನೋಡ್ಬೋದು, ಮನೋವಿಜ್ಞಾನದ ವ್ಯಾಪ್ತಿ ಎಲ್ಲಿವರೆಗೂ ಹರಡ್ಕೊಂಡಿದೆ ಅಂತ. ಮನೋವಿಜ್ಞಾನವು ಕ್ರಮಬದ್ಧ ಜ್ಞಾನವನ್ನು ಹೊಂದಿರುವಂತಹ ಒಂದು ವಿಜ್ಞಾನವಾಗಿದೆ. ಹಿಂದೆ ವಿಜ್ಞಾನವನ್ನು ಶಾಸ್ತ್ರದ ಒಂದು ಶಾಖೆಯನ್ನಾಗಿ ಅಧ್ಯಯನ ಮಾಡಲಾಗುತ್ತಿತ್ತು. ಸೊ ಮೊದಲಿಗೆ ಓದಬೇಕಾದ್ರೂ ಕೂಡ ಇದನ್ನು ಓದಿದ್ವಿ. ಆದರೆ ಇಂದು ಮನೋವಿಜ್ಞಾನ ತನ್ನ ಸ್ವಂತ ಅಸ್ತಿತ್ವವನ್ನು ಪಡೆದುಕೊಂಡಿದೆ. ಇದು ಇಂದು ಮನೋವಿಜ್ಞಾನ ಒಂದು ಪ್ರತ್ಯೇಕ ವಿಷಯವಾಗಿ ಅಗಾಧವಾದ ಬೆಳವಣಿಗೆಯನ್ನು ಹೊಂದಿದೆ ಮತ್ತು ಇನ್ನೂ ಸಹ ಬೆಳೆಯುತ್ತಿರುವ ಜ್ಞಾನದ ಶಾಖೆಯಾಗಿ ಮನೋವಿಜ್ಞಾನದ ಕಾರ್ಯಕ್ಷೇತ್ರ ಅಪರಿಮಿತ. ಅಧ್ಯಯನಕ್ಕೆ ಅನುಕೂಲವಾಗಲಿ ಎನ್ನುವ ದೃಷ್ಟಿಯಿಂದ ಇದನ್ನು ಅನೇಕ ಶಾಖೆಗಳಾಗಿ ವಿಭಜಿಸಲಾಗಿದೆ. ಇವುಗಳಲ್ಲಿ ಕೆಲವು ಶುದ್ಧ ಮನೋವಿಜ್ಞಾನಗಳು ಎಂಬ ನಾಮಫಲಕ ಹೊತ್ತು ವರ್ತನೆಗೆ ಸಂಬಂಧಿಸಿದ ಏನು, ಏಕೆ ಮತ್ತು ಹೇಗೆ ಎಂಬ ಮೂಲ ಪ್ರಶ್ನೆಗಳಿಗೆ ಸರ್ವಸಮ್ಮತ ಉತ್ತರ ನೀಡಲು ಪ್ರಯತ್ನಿಸುತ್ತಿದೆ. ಇನ್ನು ಕೆಲವು ಅನ್ವಯಿಕ ಮನೋವಿಜ್ಞಾನಗಳು ಎಂಬ ಹೆಸರಿನಿಂದ ಶುದ್ಧ ಮನೋವಿಜ್ಞಾನಗಳು ರೂಪಿಸುವ ಸಿದ್ಧಾಂತಗಳನ್ನು, ತತ್ವಗಳನ್ನು ಅಥವಾ ನಿಯಮಗಳನ್ನು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಅನ್ವಯಿಸಿ ಆಯಾ ಕ್ಷೇತ್ರದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಹಾಯ ಮಾಡುವ ಮೂಲಕ ಮಾನವ ಕುಲದ ಸುಧಾರಣೆಗೆ ಯತ್ನಿಸುತ್ತಿದೆ. ಓಕೆ, ಮನೋವಿಜ್ಞಾನದ ಪ್ರಮುಖ ಶಾಖೆಗಳು ನೋಡಿ. ವಿಜ್ಞಾನ ಮತ್ತು ತಂತ್ರಜ್ಞಾನ ಬೆಳೆದಂತೆ ಒಂದು ಕ್ಷೇತ್ರದ ಜ್ಞಾನ ಮತ್ತೊಂದು ಕ್ಷೇತ್ರದಲ್ಲಿ ಬಳಕೆಯಾಗುವುದು ಸರ್ವೇ ಸಾಮಾನ್ಯವಾಗಿದೆ.
ಯಾವುದೇ ಒಂದು ವಿಜ್ಞಾನದಲ್ಲಿರುವ ವಿವಿಧ ರೀತಿಯ ಶಾಖೆಗಳ ಆಧಾರದ ಮೇಲೆ ಅದರ ವ್ಯಾಪ್ತಿ ಮತ್ತು ಉಪಯುಕ್ತತೆಯನ್ನು ಗುರುತಿಸಲಾಗುತ್ತದೆ. ಇಂದು ಮನೋವಿಜ್ಞಾನದ ಪ್ರಭಾವವಿಲ್ಲದೆ ಇರುವ ಕ್ಷೇತ್ರವೇ ಅಪರೂಪ. ಮನೋವಿಜ್ಞಾನವು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಮನೋವಿಜ್ಞಾನದ ಜ್ಞಾನವು ವೈದ್ಯಕೀಯ, ಸಮಾಜಶಾಸ್ತ್ರ ಮತ್ತು ಔದ್ಯೋಗಿಕ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಬಳಕೆಯಾಗುತ್ತಿರುವುದು ಕಂಡುಬರುತ್ತದೆ. ಮನೋವಿಜ್ಞಾನದ ಕ್ಷೇತ್ರದಲ್ಲಿ ಹಲವಾರು ಅಧ್ಯಯನಗಳು ನಡೆದ ಪರಿಣಾಮವಾಗಿ ಅದು ತನ್ನ ಜ್ಞಾನವನ್ನು ವೃದ್ಧಿಸಿಕೊಂಡು ಹಲವಾರು ವಿಭಾಗಗಳಿಗೆ ಅವಕಾಶ ಮಾಡಿಕೊಟ್ಟಿದೆ. ಶುದ್ಧ ಮನೋವಿಜ್ಞಾನ ಇದೇನು ಹೇಳುತ್ತೆ ನೋಡಿ. ಈ ಶಾಖೆ ಮನೋವಿಜ್ಞಾನದ ಮೂಲ ತತ್ವಗಳನ್ನು ಅಭ್ಯಸಿಸಲು ಅವಕಾಶ ಮಾಡಿಕೊಡುತ್ತದೆ. ಇದು ವರ್ತನೆಗೆ ಸಂಬಂಧಿಸಿದ ಏನು, ಏಕೆ ಮತ್ತು ಹೇಗೆ ಎಂಬ ಮೂಲ ಪ್ರಶ್ನೆಗಳಿಗೆ ಸರ್ವಸಮ್ಮತ ಉತ್ತರ ನೀಡಲು ಪ್ರಯತ್ನಿಸುತ್ತದೆ. ಈ ಶಾಖೆಯಲ್ಲಿ ನಡೆಯುವ ಅಧ್ಯಾಯಗಳ ಮೂಲ ಉದ್ದೇಶ ಮನೋವೈ ಮನೋವೈಜ್ಞಾನಿಕ ಜ್ಞಾನದ ಅಭಿವೃದ್ಧಿಯಾಗಿದೆ. ಜೀವಿಗಳ ವರ್ತನೆಯನ್ನು ಅಧ್ಯಯನ ಮಾಡಿ ಸೂಕ್ತ ಸಿದ್ಧಾಂತಗಳನ್ನು, ತತ್ವಗಳನ್ನು ಅಥವಾ ನಿಯಮಗಳನ್ನು ರೂಪಿಸುವುದು ಈ ಶಾಖೆಯ ಮೂಲ ಗುರಿಯಾಗಿದೆ. ಶುದ್ಧ ಮನೋವಿಜ್ ಶುದ್ಧ ಮನೋವಿಜ್ಞಾನದಡಿಯಲ್ಲಿ ಕಂಡುಬರುವ ಪ್ರಮುಖ ಶಾಖೆಗಳೆಂದರೆ ನೋಡಿ, ಮೊದಲನೇದು ಸಾಮಾನ್ಯ ಮನೋವಿಜ್ಞಾನ, ಮತ್ತು ಅಪಸಾಮಾನ್ಯ ಮನೋವಿಜ್ಞಾನ, ವಿಕಾಸ ಮನೋವಿಜ್ಞಾನ, ವಿಭೇದಾತ್ಮಕ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ಶರೀರ ಕ್ರಿಯಾ ಮನೋವಿಜ್ಞಾನ, ಪ್ರಾಯೋಗಿಕ ಮನೋವಿಜ್ಞಾನ ಎಲ್ಲ ಬರುತ್ತೆ. ಒಂದೊಂದೇ ತಿಳಿತಾ ಹೋಗೋಣ ಹೇಗಿದೆ ಅಂತ. ಸಾಮಾನ್ಯ ಮನೋವಿಜ್ಞಾನ. ಈ ಶಾಖೆ ಮನೋವಿಜ್ಞಾನದ ಮೂಲಭೂತ ತತ್ವಗಳನ್ನು ಕುರಿತು ಚರ್ಚಿಸುತ್ತದೆ. ಇದು ಸಾಮಾನ್ಯ ವ್ಯಕ್ತಿಗಳಲ್ಲಿ ಕಂಡುಬರುವ ಸಹಜ ಕ್ರಿಯೆಗಳಾದ ಸಂವೇಗ, ಕಲಿಕೆ, ಅಭಿಪ್ರೇರಣೆ, ಗ್ರಹಿಕೆ, ಸಂವೇದನೆ ಮುಂತಾದವುಗಳನ್ನು ಕುರಿತು ಅಧ್ಯಯನ ಮಾಡಲು ಅವಕಾಶ ನೀಡುತ್ತದೆ. ಇದು ಸಾಮಾನ್ಯ ಮನೋವಿಜ್ಞಾನ. ಅಪಸಾಮಾನ್ಯ ಮನೋವಿಜ್ಞಾನ ಸಾಮಾನ್ಯ ವ್ಯಕ್ತಿಗಳಿಂದ ಮಾನಸಿಕವಾಗಿ ಭಿನ್ನರಾದಂತಹ ವ್ಯಕ್ತಿಗಳು ಅಂದರೆ ಯಾವ ರೀತಿ ಭಿನ್ನ ಇರ್ತಾರೆ? ಬಾಲಾಪರಾಧಿಗಳು, ಅಪರಾಧಿಗಳು, ನರರೋಗಿಗಳು ಮತ್ತು ಮಾನಸಿಕ ರೋಗಿಗಳು. ಇಂತಹವರ ವರ್ತನೆಯನ್ನು ಅಧ್ಯಯನ ಮಾಡುತ್ತದೆ. ಇದು ಅಪಸಾಮಾನ್ಯ ಮನೋವಿಜ್ಞಾನ. ವರ್ತನಾ ವೈಪರೀತ್ಯಗಳು ಮತ್ತು ಇವುಗಳಿಗೆ ಕಾರಣಗಳನ್ನು ಕಂಡುಕೊಳ್ಳುವುದು ಈ ಶಾಖೆಯ ಅಧ್ಯಯನದ ವಸ್ತುಗಳು. ಅಪಸಾಮಾನ್ಯತೆಯ ಪ್ರಭೇದಗಳನ್ನು ನಿಖರವಾಗಿ ಗುರುತಿಸಿ ಪರಿಹಾರ ಕ್ರಮಗಳನ್ನು ರೂಪಿಸುವುದು ಈ ಶಾಖೆಯ ಪ್ರಮುಖ ಗುರಿಯಾಗಿದೆ.
ಇನ್ನು ಥರ್ಡ್ ಒನ್ ಬಂದ್ಬಿಟ್ಟು ವಿಕಾಸ ಮನೋವಿಜ್ಞಾನ. ಇದು ವ್ಯಕ್ತಿಯ ವಿಕಾಸದ ಹಂತಗಳನ್ನು ಅಧ್ಯಯನ ಮಾಡುತ್ತದೆ. ವಿವಿಧ ಹಂತಗಳು, ಯಾವ್ಯಾವ ಹಂತಗಳು ಬರುತ್ತೆ ನೋಡಿ. ಮಕ್ಕಳ ಮನೋವಿಜ್ಞಾನದಲ್ಲಿ ಮಕ್ಕಳ ಬೆಳವಣಿಗೆ, ವಿಕಾಸ, ಅವರ ಸಾಮರ್ಥ್ಯಗಳ ವಿಕಾಸದಲ್ಲಿ ಅನುವಂಶೀಯತೆ ಮತ್ತು ಪರಿಸರಗಳ ಪ್ರಭಾವ, ಅವರ ದೈಹಿಕ, ಮಾನಸಿಕ, ಸಾಮಾಜಿಕ ಹಾಗೂ ಸಂವೇಗಾತ್ಮಕ ಕ್ಷೇತ್ರಗಳಲ್ಲಿ ಕಂಡುಬರುವ ವಿಕಾಸವನ್ನು ಅಧ್ಯಯನ ಮಾಡುತ್ತದೆ. ಇದೇ ರೀತಿ ಹದಿಹರೆಯದವರು ಹಾಗೂ ವಯಸ್ಕರಲ್ಲಿ ಕಂಡುಬರುವ ವಿವಿಧ ಕ್ಷೇತ್ರಗಳಲ್ಲಾಗುವ ವಿಕಾಸವನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುತ್ತದೆ. ನಾಲ್ಕನೇದು ಬಂದ್ಬಿಟ್ಟು ವಿಭೇದಾತ್ಮಕ ಮನೋವಿಜ್ಞಾನ, ಅಂದರೆ ವೈಯಕ್ತಿಕ ಮನೋವಿಜ್ಞಾನ ಅಂತ ಕೂಡ ಹೇಳ್ತೀವಿ ಇದಕ್ಕೆ. ಮಾನವರಲ್ಲಿ ಕಂಡುಬರುವ ವಯ ವ್ಯಕ್ ವೈಯಕ್ತಿಕ ಭಿನ್ನತೆಗಳ ಸ್ವರೂಪ, ಅದನ್ನು ಅಳತೆ ಮಾಡುವ ವಿಧಾನಗಳು ಮತ್ತು ಅವುಗಳ ಮೇಲೆ ಪ್ರಭಾವ ಬೀರುವ ಅಂಶಗಳ ಬಗ್ಗೆ ಅಧ್ಯಯನ ಮಾಡುತ್ತದೆ. ಬುದ್ಧಿಶಕ್ತಿಯಾಗಿರಬಹುದು, ಅವರ ಒಂದು ಆಸಕ್ತಿ, ಮನೋಧೋರಣೆಗಳು, ಸಂವೇಗಗಳು ಮುಂತಾದ ವಿವಿಧ ಕ್ಷೇತ್ರಗಳಲ್ಲಿನ ವ್ಯಕ್ತಿಗತ ವ್ಯತ್ಯಾಸಗಳನ್ನು ಅಧ್ಯಯನ ಮಾಡುವುದು ಈ ಶಾಖೆಯ ಕಾರ್ಯವಾಗಿದೆ. ಅಂದರೆ ವೈಯಕ್ತಿಕ ಭಿನ್ನತೆ. ವೈಯಕ್ತಿಕವಾಗಿ ಎಲ್ಲರೂ ಒಂದೇ ರೀತಿ ಇರೋಕ್ಕಾಗಲ್ಲ ಅಲ್ವಾ, ಅನೇಕ ರೀತಿಯ ವ್ಯತ್ಯಾಸಗಳು ನಾವು ನೋಡ್ತೀವಿ. ಸೊ ಅದ ಇದು ವಿಭೇದಾತ್ಮಕ ಮನೋವಿಜ್ಞಾನ ಅಂತ ಹೇಳ್ಬೋದು. ಇನ್ನು ಸಾಮಾಜಿಕ ಮನೋವಿಜ್ಞಾನ, ಗುಂಪಿನಲ್ಲಿ ವ್ಯಕ್ತಿಯ ವರ್ತನೆ ಮತ್ತು ಗುಂಪುಗಳು ಒಂದಕ್ಕೊಂದು ಹೊಂದಿರುವ ಸಂಬಂಧವನ್ನು ಇದು ಅಧ್ಯಯನ ಮಾಡುತ್ತದೆ. ಸಮಾಜ ಹಾಗೂ ಗುಂಪುಗಳು ವ್ಯಕ್ತಿಯ ಮೇಲೆ ಮತ್ತು ವ್ಯಕ್ತಿ ಗುಂಪಿನ ಮೇಲೆ ಬೀರುವ ಪ್ರಭಾವವನ್ನು ಇದು ತಿಳಿಸುತ್ತದೆ. ಸಮೂಹದ ಲಕ್ಷಣಗಳು ಮತ್ತು ಅದರ ಕಾರ್ಯನಿರ್ವಹಣಾ ವಿಧಾನಗಳು, ವ್ಯಕ್ತಿ ಸಮೂಹ ಸಂಬಂಧನ ಸ್ವರೂಪ, ಸಮೂಹದಲ್ಲಿ ವ್ಯಕ್ತಿಯ ವರ್ತನೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಈ ಶಾಖೆಯ ಅಧ್ಯಯನ ವಸ್ತುಗಳು. ಆರನೇದು ಶಾರೀರಿಕ ಮನೋವಿಜ್ಞಾನ. ವರ್ತನೆಯ ದೈಹಿಕ ತಳಹದಿಯ ಅಧ್ಯಯನ ಇದರ ಪ್ರಧಾನ ಗುರಿ. ಬಾಹ್ಯ ಪರಿಸರದ ನಿರ್ದಿಷ್ಟ ಉದ್ದೀಪನೆಗೆ ನಿರ್ದಿಷ್ಟ ಅನುಕ್ರಿಯೆ ತೋರಲು ಕಾರಣವಾದ ದೈಹಿಕ ಕ್ರಿಯೆಗಳನ್ನು ಇದು ಅಧ್ಯಯನ ಮಾಡುತ್ತದೆ. ಯಾವುದು? ಶಾರೀರ ಕ್ರಿಯಾ ಮನೋವಿಜ್ಞಾನ. ಪ್ರಧಾನವಾಗಿ ಈ ಶಾಖೆ ಮಿದುಳು ಮತ್ತು ನರಮಂಡಲದ ಕಾರ್ಯವಿಧಾನಗಳು, ನರಮಂಡಲದ ಮೂಲ ಲಕ್ಷಣಗಳು, ಬಾಹ್ಯ ಜಗತ್ತಿನ ಮತ್ತು ಆಂತರಿಕ ಸುದ್ದಿಯನ್ನು ಮಿದುಳು ಹೇಗೆ ಪಡೆಯುತ್ತದೆ, ಸಂವೇದನೆ, ಅರಿವು, ಅಭಿಪ್ರೇರಣೆ, ಸಂವೇಗ, ಕಲಿಕೆ ಇಂತಹ ಕ್ರಿಯೆಗಳಿಗೆ ನರಮಂಡಲದಲ್ಲಿ ಆಗುವ ಬದಲಾವಣೆಗಳ ಸ್ವರೂಪವೇನು ಎನ್ನುವುದು ಈ ಶಾಖೆಯ ಅಧ್ಯಯನ ವಸ್ತು.
ಏಳನೇದು ಪ್ರಾಯೋಗಿಕ ಮನೋವಿಜ್ಞಾನ. ಪ್ರಾಣಿಗಳ ಮತ್ತು ಮಾನವನ ಮಾನಸಿಕ ಪ್ರಕ್ರಿಯೆ ಮತ್ತು ವರ್ತನೆಗಳನ್ನು ಪ್ರಯೋಗಶಾಲೆ ಅಥವಾ ನಿಯಂತ್ರಿತ ಸನ್ನಿವೇಶಗಳಲ್ಲಿ ವೈಜ್ಞಾನಿಕ ಪ್ರಯೋಗಗಳ ಮೂಲಕ ಅಧ್ಯಯನ ಮಾಡುವುದೇ ಮನೋವಿಜ್ಞಾನದ ಈ ಶಾಖೆಯ ಪ್ರಮುಖ ಕಾರ್ಯ. ಎಂಟನೇದು ಬಂದ್ಬಿಟ್ಟು ತೌಲನಿಕ ಮನೋವಿಜ್ಞಾನ ಅಂತ ಇದೆ. ಮನೋವಿಜ್ಞಾನದ ಈ ಶಾಖೆಯು ಅತ್ಯಂತ ಸೂಕ್ಷ್ಮಜೀವಿಯಾದ ವೈರಸ್ನಿಂದ ಅತ್ಯಂತ ಉನ್ನತ ಶ್ರೇಣಿಯು ಮಾನವನವರೆಗಿನ ವಿವಿಧ ಪ್ರಾಣಿಗಳ ವರ್ತನಾ ವಿನ್ಯಾಸಗಳ ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನು ಅಧ್ಯಯನ ಮಾಡುತ್ತದೆ. ಅನ್ವಯಿಕ ಮನೋವಿಜ್ಞಾನ. ಶುದ್ಧ ಮನೋವಿಜ್ಞಾನದ ವಿವಿಧ ಶಾಖೆಗಳು ರೂಪಿಸುವ ಸಿದ್ಧಾಂತಗಳನ್ನು, ತತ್ವಗಳನ್ನು ಮತ್ತು ನಿಯಮಗಳನ್ನು ಜೀವನ ರಂಗದ ವಿವಿಧ ಕ್ಷೇತ್ರಗಳಿಗೆ ಅನ್ವಯಿಸಿ ಮಾನವ ಕುಲದ ಸುಧಾರಣೆಗೆ ಯತ್ನಿಸುವ ವಿಜ್ಞಾನವೇ ಅನ್ವಯಿಕ ಮನೋವಿಜ್ಞಾನ. ಈ ಅನ್ವಯಿಕ ಮನೋವಿಜ್ಞಾನದಲ್ಲಿ ಮತ್ತೆ ಪ್ರಮುಖ ಶಾಖೆಗಳನ್ನು ನೋಡ್ತೀವಿ ನಾವು. ನೋಡಿ, ಒಂದು ಮೂರು ಶಾಖೆಗಳು ಬರುತ್ತೆ: ಶೈಕ್ಷಣಿಕ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ ಮತ್ತು ಔದ್ಯೋಗಿಕ ಮನೋವಿಜ್ಞಾನ ಅಂತ ಇದೆ. ಈ ಶೈಕ್ಷಣಿಕ ಮನೋವಿಜ್ಞಾನ ಅಂದ್ರೇನು, ಇದೇನು ಕೆಲಸ ಮಾಡುತ್ತೆ ಅಂದರೆ ನೋಡಿ, ಈ ಶಾಖೆ ಶುದ್ಧ ಮನೋವಿಜ್ಞಾನದ ವಿವಿಧ ಶಾಖೆಗಳಲ್ಲಿರುವ ಜ್ಞಾನ ಹಾಗೂ ಸಿದ್ಧಾಂತಗಳನ್ನು ಬಳಸಿಕೊಂಡು ಶಿಕ್ಷಣ ಕ್ಷೇತ್ರದಲ್ಲಿನ ಸಮಸ್ಯೆಗಳನ್ನು ಪರಿಹರಿಸಲು ನೆರವಾಗುತ್ತದೆ. ಇದು ಶೈಕ್ಷಣಿಕ ಮನೋವಿಜ್ಞಾನ. ಚಿಕಿತ್ಸಾ ಮನೋವಿಜ್ಞಾನ ಅಸಾಮಾನ್ಯರ ಚಿಕಿತ್ಸೆ, ಅಪಸಮಾಯೋಜಿತರ ಸಮಾಯೋಜನೆಯ ಸಮಸ್ಯೆಗಳ ನೈದಾನಿಕ ಮತ್ತು ಚಿಕಿತ್ಸೆ ತತ್ಸಂಬಂಧದ ಚಿಕಿತ್ಸಾ ವಿಧಾನಗಳ ಅನ್ವೇಷಣೆ ಈ ಶಾಖೆಯ ಪ್ರಮುಖ ಕಾರ್ಯಕ್ಷೇತ್ರವಾಗಿದೆ. ಇನ್ನು ಔದ್ಯೋಗಿಕ ಮನೋವಿಜ್ಞಾನ. ಯಾವುದೇ ಉದ್ಯೋಗಕ್ಕೆ ಯುಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡಿದಾಗ ಮಾತ್ರ ಉತ್ಪಾದನೆ ಹೆಚ್ಚಾಗಲು ಸಾಧ್ಯ ಮತ್ತು ಇದರಿಂದ ಉದ್ಯೋಗಿಗೂ ಸಹ ವೃತ್ತಿಯಲ್ಲಿ ತೃಪ್ತಿ ದೊರೆಯುತ್ತದೆ. ಯಾವ ಉದ್ಯೋಗಕ್ಕೆ ಎಂತಹ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು, ಉದ್ಯೋಗಿಯ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವುದು ಹೇಗೆ, ಕಾರ್ಯನಿರತನಾಗಿರುವ ಉದ್ಯೋಗಿ ಸದಾ ಕಾರ್ಯನಿಷ್ಠನಾಗಿರುವಂತೆ ಮಾಡುವುದು ಹೇಗೆ, ಇಂತಹ ಪ್ರಶ್ನೆಗಳನ್ನು ಉತ್ತರಿಸುವುದು ಮತ್ತು ತತ್ಸಂಬಂಧದ ಕಾರ್ಯವಿಧಾನ ರೂಪಿಸುವುದು ಈ ಶಾಖೆಯ ಪ್ರಮುಖ ಕಾರ್ಯವಾಗಿದೆ. ಮನೋವಿಜ್ಞಾನ ತಾನು ಹೊಂದಿರುವ ಹಲವಾರು ಶಾಖೆಗಳ ಮುಖಾಂತರ ವಿವಿಧ ಕ್ಷೇತ್ರಗಳಲ್ಲಿ ಪ್ರಭಾವ ಬೀರುವ ಮೂಲಕ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿದೆ. ಇಷ್ಟು ಮನೋವಿಜ್ಞಾನದ ಅರ್ಥ, ವ್ಯಾಪ್ತಿ ಮತ್ತು ಅದರ ಶಾಖೆಗಳು. ಇನ್ನು ಮುಂದೆ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬರುತ್ತೆ. ಇದು ಒನ್ ಪಾಯಿಂಟ್ ಟು. ಸೊ ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, thank you so much.